ಸೋಮಣ್ಣ, ಸೋಮಣ್ಣ,
ಏನು?
ಸೋಮಣ್ಣರಿಲ್ವಾ?
ಯಾಕೆ ತೋಮನವರು? ಯಾಕೆ ಯಾಕೆ ಬೇಕು ನಿಮ್ಗೆ ತೋಮನವರು?
ಅದು ಒಸಿ ಮಾತಾಡ್ಬೇಕಾಗಿತ್ತು, ಒಸಿ ಕರೀರಿ.
ಏನು ಕದ್ದರು? ಏ ನಿನ್ ಬುದ್ಧಿ ನಂಗೆ ಗೊತ್ತಿಲ್ಲ ಅನ್ಕ ಬತ್ತಿದೀಯಾ? ಎಲ್ಲ ಗೊತ್ತು ನಿನ್ ಬುದ್ಧಿ ಎಲ್ಲ ನಂಗೆ. ಪಾಪ ವೆನ್ನು ಪುತ್ತಿ ಎತ್ತೊಂದು ಒಲೆದು ಅವೇನ್ಗೆ ಮೋತ ಮಾಡಿದೀಯಲ್ಲ ನೀನು. ದೇವ್ರು ನಿಂಗೆ ಒಲೆದು ಕೊತ್ತಾನ? ನಿಜಕ್ಕೂ ನಿಂಗೆ ದೇವರು ಒಲೆದು ಕೊಡಕ್ಕಿಲ್ಲ ನೋಡ್ಕೋ, ತರೆ ತಿಕ್ತೆ ಕೊತ್ತಾನೆ. ಪಾಪ ವೆನ್ನು ಹತ್ತೊಂದು ಅಲ್ಲೇ ಉದ್ಗಿ ಅವೇನ್ಗೆ ಬುದ್ಧಿ ಕಲ್ತಕ್ಕೆ ನೀನು ಈ ಥರ ಮಾಡಿದೀಯಲ್ಲ ತರಿಯ ನೀನು?
ಏ ಕರೀರಿ, ಸೋಮಣ್ಣ ಇಲ್ವಾ? ನಿಮ್ಮ ಪುಟ್ಟೇನು ಮಾತು ಕರೀರಿ.
ಏನ್ ದೂರಾಂಕರ ತೋರಿಲ್ಲ ನೀನು? ನಾನು ಯಾಕ್ಲೆ ಕರಿಬೇಕು? ನನ್ ಗಂಡು ನನ್ನ ಕರೆಯಕ್ಕಿಲ್ಲ ಕಲ. ನೀನ್ ಯಾಕ್ಲೆ ಪುತ್ತಿಗೆ ಮೋತ ಮಾಡ್ದೆ ನೀನು? ಓ ತಿರ್ಗಾ ಮಾತಾಡ್ತಾನೆ ಮಾತಾ ತರೆಗಿಲ್ ಪುತ್ತಿನಿ ಮರದಿಯಾ? ಗಂಡನ್ ಕೂತಿ ಏನ್ ಮಾತಾಡ್ಬೇಕು ನೀನು? ಬಾಯಿ ಮುತ್ಕೊಂಡು ಹೋಗು ನೀನು ಮನೆಯಿಂದ. ಅದಕ್ಕೆ ಜಾಸ್ತಿ ಮಾತಾಡ್ಬೇಡ ನೀನು. ಓ ಹೆಂಗ್ ಮಾತಾಡ್ತಾನೆ ಅನ್ನೋದು ನನ್ಗೆ ಹೆಂಗ್ ಹೇಳ್ತಾನೆ ಅಂತ ಬುದ್ಧಿ ಹೇಳಕ್ ಬರ್ತಾನೆ ಬುದ್ಧಿಯ. ಓ
ಅಯ್ಯೋ, ನಾನೇ ನಿಮಗೆ ಬುದ್ಧಿ ಹೇಳಕ್ ಬಂದೆ ನೋಡಿ. ಸೋಮಣ್ಣ ಕೂಡ ಅರ್ಜೆಂಟಾಗಿ ಮಾತಾಡ್ಬೇಕು, ಎಲ್ಗೋದ್ರು?
ಎಲ್ಲಾರು ಹೋಗ್ಲಿಲ್ಲ, ನಾನು ಹೇಳಕ್ಕಿಲ್ಲ. ಹೊಲ್ತಕ್ ಹೋಗಾರೆ ಅಂತ ನಾನು ಹೇಳಕ್ಕಿಲ್ಲ. ನಾನು ಯಾಕೆ ಹೇಳ್ಬೇಕು?
ಹೊಲ್ತಕ್ಕೆ ಹೋಗಿದಾರ?
ಗೊತ್ತಿಲ್ಲ ನನಗೆ, ಎಲ್ಲೋಗಿದಾರೋ ನಾನು ಹೇಳಕ್ಕಿಲ್ಲ. ಏನೀಗ ಏನು ಅಂತ ಲಕ್ಷ್ಮಿ ಯಾರವ ಮತ್ತೆ ಬಾಯಿಗ ನೋದು ದೊಡ್ಡಮಂತ ಬಂದನೆ, ದೊಡ್ಡಮಂತ ಹೆಂಗ್ ಬಂದನೆ ನೋಡು. ಬತ್ತೆ ಮನಲ್ಲ ಮನೆಯಲ್ಲ ಯಾವ ತರ ಮನೆಯಲ್ಲಿ ಬುದ್ಧಿ ಕಲ್ತಾನೆ ನೋಡು ಬಾ. ಓಹೋ ಏನಪ್ಪ ಏನ್ ದೊಡ್ಡ ಮನ್ಸ ನಮ್ಮನೆ ಬಾಗ್ಲಗಂಡ್ ಬಂದ್ಬಿಟ್ಟಿದ್ರಿ?
ಅವ ಯಾಕವ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ಹ್ಞೂ ಅಲ್ಲಕನವ, ಅಲ್ಲಿ ಹೋದ್ರೆ ಅಲ್ಲಿ ನೋಡಿದ್ರೆ ನಮ್ಮ ಅತ್ತಿಗೆ ಬುಗ್ದು ಕಳಿಸ್ತು, ಇಲ್ಲಿ ಬಂದ್ರೆ ನೀವು ಹಿಂಗೆ ಅಂತೀರಲ್ಲ, ನಾನು ಎತ್ತಾಗೆ ಅಂತ ಹೋಗಿ ಸಾಯನೇ.
ಯಾಕಪ್ಪ ನಿನಗೆ ಸಾಯ ಅಂತ ಪರಿಸ್ಥಿತಿ ಯಾಕೆ ಬಂದಿರೋದು? ಇಲ್ಲಿ ಅವಳು ಕಟ್ಕೊಂಡು ಆರಾಮಾಗಿದೆಯಾ ಅಂತ ಇರೋಗು.
ಅಯ್ಯೋ ಎಲ್ಲಿದ್ದಾಳು ಅವಳು? ಒಂದು ವಾರನೂ ಇರ್ಲಿಲ್ಲ, ಓಡೋಗ್ನಿಲ್ವಾ?
ಓಹೋ ಹೊಂಟೋದ್ಲಾ? ಅದಕ್ಕೆ ಬಂದಿದೀಯ ಬೇಡ ಕರೆಯಕ್ಕೆ? ಸರಿ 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 ಉಂಕತ್ ಬಿಡು. ನಿನ್ನ ಅನುಕೂಲ ಹೆಂಗ್ ಬರ್ತದೆ, ನಿನ್ಗೆ ಹೆಂಗ್ ಅನುಕೂಲ ಆಯ್ತದೆ ಹಂಗೆ ಮಾಡಪ್ಪ ನೀನು ಉಂಕತೆ. ನಿನ್ನೆ ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಹೋಗೋಗು, ಮಾನ ಮರ್ವದಿಲ್ದ ಮಾತಾಡ್ತಾ ನಿಂತ್ಕೊಬೇಡ. ಸರಿ ಗಿಲ್ಸ್ಬಿಟ್ಟನು ಮರ್ವದಿಯ. ಏ ನೀನೇ ಸರಿಯಾ ಮಾತು ಕಲ್ತಿರೋನು? ಎಷ್ಟು ಚೆನ್ನಾಗಂತ ನೋಡು. ಅವಳು ಹೊಂಟೋಗಿರತ್ ಬಂದಿದಿ, ಇಲ್ಲಾಂದ್ರೆ ಅವಳು ಕೊಟ್ಟ ಚೆನ್ನಾಗಿರುವೆ ಅಲ್ವಾ? ಏನದು ನಿನ್ ಬುದ್ಧಿ ಕಲ್ತಿರೋದು ನೀನು? ನಿನ್ ಬುದ್ಧಿಗೆ ಇಷ್ಟು ಬೆಂಕಿ ಕಾ ಯಾಕೆ ನನ್ನ ಮಗನ ಯಾಕೆ ಕೇಳ್ಕೊಂಡು ಬಂದಿದ್ದೀ? ಸಂಬಂಧ ಕಟ್ತಿದ್ದಂತೆ ನನ್ನ ಮಗನ್ಗುವೆ ಅವಳಿಗುವೆ. ಏನ್ ಅನ್ಕೊಂಬಿಟ್ಟಿದಿ? ಅಣ್ಣ ತಂಗಿ ಸಂಬಂಧ ಅಂದ್ರೆ ಹೆಂಗು ಅಂತ ಗೊತ್ತಾ? ನನ್ನ ಮಗ ಸ್ವಂತ ತಂಗಿರು ಅನ್ಕೊಂಡವನೆ. ಲಕ್ಷ್ಮಿ ಅಲ್ಲಿ ಪುಟ್ಟಿನಾಗ್ಲಿ ಸ್ವಂತ ತಂಗಿರು ಅಣ್ಣ ಹುಟ್ಟಿ ತಂಗಿರ್ಗಿಂತ ಹೆಚ್ಚು ಅಂತ ಅನ್ಕೊಂಡವನೆ ನನ್ನ ಮಗ. ಏನು ಏನ್ ಅನ್ಕೊಂಬಿಟ್ಟಿದಿ ನನ್ನ ಮಗನ? ಏನ್ ಅನ್ಕೊಂಬಿಟ್ಟಿದಿ ನನ್ನ ಮಗನ ನೀನು? ಓಹೋ ಪರವಾಗಿಲ್ವಲ್ಲ, ಎಲ್ಲೋ ಓಪರ್ ಅನ್ಕೊಂಡಿದ್ಯಾ? ನನ್ನ ಮಗ ನಾಲ್ಕು ಜನಕ್ಕೆ ಹೋಗಿ ನ್ಯಾಯ ಹೇಳಕ್ ಹೋಗಂತವನು. ಅವನು ಕೆಟ್ಟ ಕೆಲಸ ಮಾಡ್ತಾನೆ ನಾನು ನಂಬನ? ಅಲ್ಲ ಮನೆಗೆ ನನ್ನ ತಂಗಿ ಅನ್ಕೊಂಡು ಅವ್ನು ಬಂದ್ರೆ ಅವನಿಗೂ ಬಾವ್ ಸರಿ ಬಾ, ಅವನಿಗೂ ನೀನು ಸಂಬಂಧ ಕಟ್ಟವನು ನೀನು. ನೀನು ಎರ್ತಿ ಬಾಲ್ಸಿಯ ನೀನು? ಯಾಕೆ ಬಂದಿದ್ದೀನಿ ನಮ್ಮ ಮನೆ ಬಾಗ್ಲಿಗೆ ನೀನು? ನನ್ನ ಮಗ ಹೇಳ್ಬಿಟ್ಟು ಅವ್ರು ಕಳಿಸ್ತಾ ಹೋದವ್ರನ್ನ ಹೇಳ್ಬಿಟ್ಟು ಹಿಂಸೆ ಮಾಡಿ ಹೇಳುದಲ್ಲ ಬಂದ್ರಲ್ಲ ಅಣ್ಣ ತಮ್ಮದಿರೋ ಅಂದ್ಬಿಟ್ಟು ಕಳಿಸ್ಕೊಟ್ಟಿದ್ಕೆ ನೀವು ಉಳಿಸ್ಕೊಂಡ್ರ ಅದನ್ನ? ಹಾಂ ಉಳಿಸ್ಕೊಂಡ್ರ ಹೇಳು? ಇನ್ನು ಯಾವತ್ತೂ ನಾನು ತಪ್ಪು ಮಾಡಕ್ಕಿಲ್ಲ, ಇನ್ನು ಯಾವತ್ತೂ ನಾನು ಮೋಸ ಮಾಡಕ್ಕಿಲ್ಲ, ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳೋದು ಗೃಹಸ್ಥ ನೀನು. ನೋಡ್ಕೊಂಡ ದಿನ ಬೇಟ ಕೊಡ್ಬಾರ್ ಕಿರ್ಕುಳ ಕೊಟ್ಕೊಂಡು ನೀನು. ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವ ನೀವು? ಏ ನಿಮ್ಮ ಅವ್ವ ಏನಲ್ವಾ? ನಿಮ್ಮ ಅವ್ವನಿಗೆ ಇದೇ ಥರ ಕಿರ್ಕುಳ ಕೊಟ್ಟಿರೋ ನಿಮ್ಮ ಅವ್ವ ಇರ್ತಿಲ್ಲ.
ಅವಳೇನವಳು? ಆ ಸೊಸೆಯ ಬಾಳ್ಸಕ್ಕೆ ಯೋಗ್ಯತೆ ಇಲ್ವಾ ಅವಳಿಗೆ? ಅವಳು ಯೋಗ್ಯತೆಗೆ ಇಷ್ಟು ಬೆಂಕಿ ಮಗನ ತಗೊಂಡೋಗಿ ಇನ್ನೊಬ್ರು ಮದುವೆ ಮಾಡಿದ್ಲಲ್ಲ, ಇನ್ನೇನು ಆಗು ಆಗಿದೆ ತಾನೆ ಮದುವೆಯ? ಹೋಗ ಅವಳು ಕುಟ್ಟಿರೋಗು. ಅವೆಣ್ಣನ ಪಡ್ಗ ಬೆಣ್ಣದೆ ಬೆಣ್ಣೆ ಯಾಕೆ ಜೀವ ತೆಗ್ದೀಯ ನೀನು? ಯಾಕೆ ಬೆಣ್ಣೆ ಯಾಕೆ ನಿಮ್ದಾಗಿದ್ದದು ಅಂತವ?
ನಿಮ್ಮ ತಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನನಗೂ ಎಲ್ರ ಕಲ್ ಬಯಸ್ಕೊಂಡ್ ಬಯಸ್ಕೊಂಡು ಸಾಕಾಗದೆ ನೋಡಿ. ನಾನು ಸೋಮಪ್ಪನ ನಾನು ಮಾತಾಡಲೇಬೇಕು, ಅವ್ರ ಕುಟುಸಿ ಮಾತಾಡಬೇಕು. ನಿಮ್ಮ ತಮ್ಮ ನನಗೆ ಸುಮ್ಕಿರಿ ನೀವು.
ಏನು ಸುಮ್ಮನಿದ್ದಾರು ನೀನು? ಬಾಯಿ ಮುತ್ಕೊಂಡು ಹೋಗು ಇಲ್ಲಿಂದ, ತರೆಗಿಲ್ಸ್ಬಿಡ್ತಾನೆ ಮರುವದಿಯ ಬಂದವನೇ ಇಲ್ಲಿ. ಹೋಗೋಗು ಬಾಯಿ ಮುತ್ಕೊಂಡು. ಪಾಪ ಬೆನ್ನು ಪುತ್ತಿ ಎತ್ತೊಂದು ಅಲ್ಲೇದು. ಆ ಬೆನ್ನಿಗೆ ಹೆಂಗೆ ಮೋತ ಮಾಡಿದೀಯಲ್ಲ, ನಿಂಗೆ ದೇವ್ರು ಒಳ್ಳೇದು ಕೊತ್ತದ? ನಿನ್ನ ಇದಕ್ಕೂ ಒಳ್ಳೇದು ಮದಕ್ಕಿಲ್ಲ ದೇವ್ರು. ನೋಡ್ಕೊ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅನ್ಬಿಟ್ಟು ನಿನ್ಗೆ ದೇವ್ರು ಕೈ ಕಾಲೆಲ್ಲ ಮುದ್ದಾಕ್ತಾನೆ. ಬಲೆ ಹೋಗ್ಬಲ್ಲ ನೀನ್ ಒಳಕ್ಕೆ. ಮುದ್ಲಕ್ಷ್ಮಿ ಹೋಗು ನೀನ್ ಒಳಕ್ಕೆ. ನಾನೇ ಉಗಿತಲ್ವಾ, ನೀನ್ ಬೇರೆ ಉಗಿಬೇಕಾ? ನಡಿ ಒಳಕ್ಕೆ. ಇಲ್ಲ ಕತೆ ತುಮ್ನಿರತ್ತೆ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಇವನ್ಗೆ ತರೆಗೆ ಗಾತಿ ಗಾಲಿ ಗಾತಾರ ಬುತ್ತಬೇಕು ಕತೆ, ಇಲ್ಲ ಅಲ್ಲಿ ತರೆ ಹಾಕಿಲ್ಲ ಕತೆ. ತುಮ್ನೀರಿ ನೀವು. ಒಳ್ಳೆ ನಿಂತ್ಕವೇ ನನ್ನ ಮನೆ ತಾವು. ಅವೇನು ಪುತ್ತಿಗೆ ಮೋತ ಮಾಡ್ಬಿಟ್ಟು ಬಂದು ನಿಂತವನೇ ಇಲ್ಲಿ. ಒಳ್ಳೆ ಬಾಯಿ ಮುತ್ಕೊಂಡು ಬಾಲೇ ಬಾ, ಹೋಗ್ಬಾ ಒಳಕ್ಕೆ. ತುಮ್ನಿರತ್ತೆ, ನಿಂಗೆ ಗೊತ್ತಾಗಕ್ಕಿಲ್ಲ ಇವನು ಅಂತವನು ಅಂತ ನನಗೆ ಗೊತ್ತು ಕತೆ. ಇವನು ಬುದ್ಧಿ ಕಲ್ತಿರೋದು. ಪಾಪ ಪುತ್ತಿ ಎಷ್ಟೊಂದು ಅಲ್ಲೇ ಅವಳು ಮೋಸ ಮಾಡ್ಬಿಟ್ಟ ಕೈ ಕಲ್ತಿದ್ದೋಗ. ಓ ಪಾಪು ಹೆಂಗದೆ ಗೊತ್ತೇ ತಂದಾಗದೆ ಅಂತ ಅಂತ ಪಾಪುಗೆ ಹೆಂಗ್ ಮೋಸ ಮಾಡ್ದೆ ನೀನು?
ಅವ ನಿಮ್ಮ ತಮ್ಮ ಕಣವ, ನಿಮ್ಮ ಕಾಲು ಕಟ್ಕೊತೀನಿ, ಸೋಮಪ್ಪನ ಒಂದೇ ಒಂದ್ಸತಿ ಮಾತಾಡ್ತೀನಿ.
ಆ ಮಾತಾಡೋದು ಬೇಡ, ಕತ್ತಾಡೋದು ಬೇಡ, ಹೋಗಿ ಇಲ್ಲಿಂದ, ಹೋಗಿ ಮರ್ವದಿಂದ. ಅವ್ನು ಬಂದ್ರೇನಿಲ್ಲ, ಅವನು ನೋಡಗಂಡು ನೋಡನೆ ಬುಟ್ ಕಳ್ಸ್ತಾನಕ ಕಂಡಿದೀಯಾ? ನೀನು ಮಾತಾಡಿರೋ ಮಾತುಗಳು, ಆಡಿರೋ ಆ ಭಾಷೆಗಳು ಇವತ್ಕೊಂದು ಮನ್ಸಲ್ಲಿ ಕೊರಿತಾ ಕುಂತವೆ. ಏನಾದ್ರು ಎದುರು ಬಂದ್ರು ಸಿಕ್ಕಾಕೊಂಡ್ರು ಮಾತ್ರ ಬೀಳ್ಸ್ಕೋಬೇಕಾಗ್ತದೆ ಏಟ ಚೆನ್ನಾಗಿ. ಆಮೇಲೆ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ, ಹೇಳ್ತೇವ್ನಿ.
ಅವ್ವ ಹಂಗೆ ಅನ್ಬೇಡ ಕಣವ, ಎತ್ತಾಗ ಹೋಗೋಣವ ನಾನು. ನನ್ನ ಮಗಿನ ಮಕ ನೋಡಿಲ್ವಲ್ಲವ, ನನಗೆ ಎಷ್ಟು ಕಿಚ್ಚು ಅನ್ಸಕ್ಕಿಲ್ಲ. ನನ್ನ ಮಗ ಹೆಂಗದೆ ಅಂತಾನೆ ಗೊತ್ತಿಲ್ಲ ಕಣವ, ಹುಟ್ಟಿರೋ ಮಗಿನ ನೋಡಿಲ್ವಲ್ಲವ ನಾನು. ಅಲ್ಗೋರ ಅವ್ರ ಮನೆ ಮಕ್ಕಳು ಸೇರ್ಸಕ್ಕಿಲ್ಲ. ಅಲ್ಲ ಮತ್ತೆ ಹೇಳಕೋರ ಅವಳುವೆ ಉಗಿದು ಕಳ್ಸಲು. ನೀವು ಹಿಂಗೆ ಓದ್ ಕಳ್ಸ, ನಾನು ಎಲ್ಲಿ ಅಂತ ಹೋಗಿ ಸಾಯನವ ನಾನು. ನನ್ನ ಮಗಿನ ಮಕ ನೋಡಬೇಕು ಅಂತ ನನಗೆ ಆಸೆ ಆಯ್ಕಿಲ್ವಾ? ನಾನು ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀನಿ ಎಲ್ಲ ಸೇರ್ಕೊಂಡು?
ಸರಿ ಆಯ್ತು, ಇವಂದಲ್ಲ ಇವಂದ ಹೊಟ್ಟೆ ಉಸ್ತಾ ಇದಾವಂತೆ ನಾವು. ಏಯ್ ಬಾ ಒಳಗೆ ಹೋಗ್ ನೀನು. ಮುದ್ಲಕ್ಷ್ಮಿ, ನಿನ್ ಗಂಡ ಬಂದು ಬೋದ್ಗಿದಾರು, ಬಾ ಒಳಗೆ. ತುಂಬ ಕುತ್ಕತ್ತೆ ನೀನು. ಎಂತ ಬೋದರು ಯಾಕೆ ಬೋದರು? ನಾನು ಇರೋದ್ ಮಾತಾಡ್ತೇನೆ ಅಪ್ಪ, ಇಲ್ದವ್ದು ಏನಾದ್ರು ಮಾತಾಡ್ತಾ ಇದ್ದಾನ? ಇವ್ನ ಯಾಕೆ ಹಿಂಗ್ ಬೇಜಾರ್ ಮಾಡ್ಬೇಕು ಅವೆನ್ಗೆ? ಅವೆನ್ಗೆ ನಯ ಮೊತ್ತ ಯಾಕೆ ಮಾಡ್ಬೇಕಂತ ಹೇಳ್ತೀಯಲ್ಲ ತಿಗವ. ಇವ್ನ್ ಬಾಯಿ ಮುನ್ನಾಕ ಇವ್ನ್ ಬಡ್ ಬಡ್ ಬಂದೋಗ ಯಾಕೆ ಕೂತೋಗ ಪಾಪ ಬೆನ್ನು. ಅವೆನ್ನ ನೋಡಿದ್ರೆ ಒತ್ತಿ ಒತ್ತೆ ಉದಕ್ಕಿಲ್ಲ ನನ್ಗೆ. ಒಳ್ಳೆ ಬಾಯಿ ಮುತ್ಕೊಂಡು ಇಲ್ಲಿ ನಿಂತ್ಕೋಬೇಡ ನೀನು, ತರೆಗಿಲ್ಸ್ಬಿಡ್ತೀನಿ ಮರುವದಿಯ. ಹೋಗು ಹೋಗು, ಅವ್ನು ಇಲ್ಲ ಕತೆ, ಅವನು ಇನ್ನು ಎರಡು ದಿವಸ ಊರಲ್ಲಿ ಇರಕ್ಕಿಲ್ಲ ಕತೆ, ಹೋಗು. ಆ ಅದೇನೋ ಅಂತೀರಂತ ಹಂಗೆ ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೊಳಂಗಿಲ್ಲ, ಹೋದ್ಮೇಲೆ ಹಿಂಗೆ ಪರ್ದಾಡಿದ್ರೆ ಪೇಚಾಡಿದ್ರೆ ಯಾವ್ದಕ್ಕೆ ಬಂದದು? ಏನೇ ಒಂದು ವಸ್ತುವೆ, ಯಾರೇ ಒಬ್ಬ ಮನ್ಸ್ನುವೆ ಇದ್ದಾಗ ಅವ್ರನ್ನ ಅರ್ಥ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬಾಳ್ಬೇಕು ಹೊರ್ತು ಕಳ್ಕೊಂಡ್ಮೇಲೆ ಬಾಯ್ ಮಾಡ್ಕೊಂಡಿರ್ತಾರೆ ಬಂದಾರ ಅಷ್ಟೇ ಕಣಪ್ಪ. ಎಷ್ಟೇ ಇದ್ರೂ ಪ್ರೀತಿಯಿಂದ ಗೆಲ್ಬೇಕು ಹೊರ್ತು ದ್ವೇಷ ಕಟ್ಕೊಂಡಂತಲ್ಲ. ಅವೆಣ್ಣು ಪಾಪ ಒಂದು ಆರ್ಕ್ ಹೋದಲ್ಲ, ಅವ್ನು ಮುರುಗ್ ಬಂದದ್ದಲ್ಲ. ನಿನ್ನೆ ನಂಬ್ಕೊಂಡು ನಿನ್ಗುಡ್ ಬಂದಿದ್ಕೆ ನೀನು ಅವಳಿಗೆ ಏನು ಬಹುಮಾನ ಕೊಟ್ಟೆ ನೀನು? ಯಾವ ಬಹುಮಾನ ಕೊಟ್ಟೆ ನೀನು? ಸರಿಲ್ಲ ಅನ್ನೋ ಪಟ್ಟ ಕಟ್ತೆ ನೀನು. ಅವೆಣ್ಣು ಸರಿಲ್ಲ ಆದ್ರೂ ಆ ನಡವಳಿಕೆ ಸರಿಲ್ಲ, ನಡತೆ ಸರಿಲ್ಲ ಅನ್ಕೊಂಡು ಹಂಗೆಯಾ ನಿನ್ನ ನಂಬ್ಕೊ ಬಂದೊಳಗೆ ನೀನು ಕೊಟ್ಟಿದ್ದ ಬಹುಮಾನ? ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ. ಅಯ್ಯ ಹೋಗೋಗು.
ತಪ್ಪಾಯ್ತು ಕಣವ ನಂದು, ತಪ್ಪಾಯಿತು. ನನಗೆ ನನಗೆ ಅರ್ಥ ಆಗೋದು ನಾನು ಮಾಡಿರೋ ತಪ್ಪು. ಏನಪ್ಪ ಅಂದರೆ ಒಂದು ಸತಿ ಅವಕಾಶ ಮಾಡ್ಕೊಡಕ್ಕಿಲ್ವಲ್ಲ ನನಗೆ, ಅದೇ ಭಾಳ ನೋವಾಯ್ತಿರೋದು.
ಅಲ್ಲ ಕಣವ, ಏನು ಯಾರು ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡ್ಬಾರ್ದು ಮಾಡ್ಬಿಟ್ಟಿದ್ದಾನ. ನನ್ನ ಮಗಿನೂ ನೋಡೋಕ್ಕೆ ನನಗೆ ಹಿಂಗೆ ಅವಕಾಶ ಕೊಡ್ತಾನೆ ಹಿಂಗೆ ಅಲ್ಲವ. ಎಲ್ಲರೂ ಬೋದು ಆಡ್ದು ಹಿಂಗೆ ಮಾಡ್ತಾರಲ್ಲ, ನಾ ಯಾಕೆ ನಾನು ಬದುಕ್ಬಾರ್ದು ಅಂತವ, ನಾನು ಯಾಕೆ ಕುಟ್ಕೋಬೇಕು ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದಾರ.
ಹೋಗು ಹೋಗು, ಈ ನಾಟಕ ಎಲ್ಲ ಬೇದಕತೆ, ನಿನ್ನ ನಾಟಕ ಎಲ್ಲ ನೋದ್ ತಾಕಾಕದೆ ಬಂದ್ಬಿಟ್ಟಾನೆ ಇಲ್ಲಿ. ಅವೇನು ಅವೇನು ಎತ್ತಲ್ತು ಎತ್ತು ಬೇದಾರ್ ಮಾಡ್ಕತ್ತು. ಓ ನೀನೇನು ಹೇಳ್ಬಿಟ್ಟಲ್ಲ ಅವೇನು ಪಾಪ, ಅವೇನು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ತಾನೆ ನೀನು. ತಿರ್ಗಾ ಮಾತಾಡ್ತಾನೆ, ಮಾತಾ ನಾಕೆ ಆಗಕ್ಕಿಲ್ವಾ ನಿಂಗೆ ಮಾತಾಡಕ್ಕೆ? ನಮ್ಮ ಮುಂದೆ ಮಧ್ಯೆ ಬೇಡವಾ? ಬಾರ ಈಗ ಸಾಕು ಮುದ್ಲಕ್ಷ್ಮಿ, ಬಾ ಹೋಗ್ ಬಾ, ಒಳಗೆ ಹೋಗು ಹೋಗು ಹೋಗು, ಕಡ್ದೆ ಹೋಗೋ. ಅದೇ ನಿನ್ ಬಗ ನೀನು ನೋಡಗು. ಯಾವ ಸೋಮಪ್ಪನ ಬರಕಿಲ್ಲ, ಯಾರು ಬರಕಿಲ್ಲ ಕತ್ ನೀನು ಕಷ್ಟಕ್ಕಾಗಕ್ಕೆ. ನೀನು ಅದನ್ನ ಉಳ್ಸ್ಕೊಂಡಿಲ್ಲ ನೀನು, ಅದು ಉಳ್ಸ್ಕೊಡ್ತಾನೆ ಯಾರೇ ಆದ್ರೂ. ಆ ಉಳ್ಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ ನಿನ್ಗೆ ಕತೆ. ಹೋಗು ಇಲ್ಲಿಂದ, ಸುಮ್ಮನೆ ಮಾತಾಡ್ಬೇಡ.
ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಹಂಗೆ ಅನ್ಬೇಡಿ. ನನಗೆ ಸೋಮಪ್ಪನ ನನ್ಗೆ ಮಾತಾಡಬೇಕು ಸೋಮಪ್ಪನ ಜೊತೆ.
ಇಲ್ಲ ಕತೆ ಹೋಗು, ಇನ್ನು ಎರಡು ಮೂರು ದಿವಸ ಊರಲ್ಲಿ ಇರಕ್ಕಿಲ್ಲ ಅವನು ಕಣ. ಅವನೆಲ್ಲಿದ್ದಾನು ಊರಲ್ಲಿ ಇಲ್ಲ ಕತೆ ಅವನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ನೀವು ನಾನು ಹಣೆ ಬರ್ಬೇಕು ಸರಿಲ್ಲ, ಅದಕ್ಕೆ ಮನೆ ಜನ್ಮ ಇರೋದೇ ಬೇಡ, ಹೋಗಿ ಸತ್ತೋಗ್ಬಿಡ್ತೀನಿ ಕತ್ ಹೋಗಿ.
ಏಡಿಗಳು ಮಾತಾಡಂಗೆ ಮಾತಾಡ್ಬೇಡ, ಓಲ ಬಾಯಿ ಮುಚ್ಕೊಂಡಿರಿಂದ ಇಲ್ಲಿ ನಿಂತ್ಕೊಬೇಡ ಹೋಗು. ಸಾಯನಿ ಹೇಳ್ಬಿಟ್ಟು ಹೋಗಕ್ ಬಂದ ಸತ್ತೈತೀನಿ ಅಂದ್ಬಿಟ್ಟು ಈಗ ಸತ್ತ ನಿನ್ಗೂ ನಿನ್ಗುಟ್ಟು ಯಾರು ಓಡ್ ಬರಕಿಲ್ಲಕಂತ ಹೋಗು. ನೀನಂತ ಯೋಗ್ಯ ಯೋಗ್ಯತೆನ ಉಳ್ಸ್ಕೊಂಡಿಲ್ಲ, ಏನೂ ಇಲ್ಲ ಕತೆ. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಬೇಡ. ಅಷ್ಟ್ರ ಮಟ್ಟಕ್ಕೆ ಮಾತಾಡ್ತಾನೆ ನೋಡು.
ಈಗ ಎಲ್ಲಿಗೆ ಹೋಗಿದ ಸೋಮಪ್ಪ?
ಎಲ್ಗಾರೆ ನಿನ್ಗೇನು ಮೊದ್ಲು ಒಂದ್ಸತಿ ಹಿಂಗೆ ಬಂದೆ ನೀನು, ಬಂದ್ಬಿಟ್ಟು ನಾನು ಎತ್ತಿ ಕಳ್ಸಿಸ್ಕೊಡಕ್ಕೆ ಹೇಳಿ ಅಂತ ಅಂದ್ಬಿಟ್ಟು ನನ್ನ ಮಗ ಹೋಗಿ ಅವ್ರಿಗೆ ಹೇಳಿ ಅವರಿಂದ ನೀನು ಅಲ್ಲಿ ಕಳಿಸ್ಬೇಕು. ನಾಳೆ ಬರ ಏನು ಬಂದಿತ್ತು ಅವ್ರ ಕುಡ್ಗು ಆಗಿ ಅಂತ ಕಳಿಸ್ತಾ ಯಾಕೆ ಚೆನ್ನಾಗಿರ್ಲಿ ಒಂದು ಸಂಸಾರ ಸರಿಯಲಿ ಅಂತ. ಆ ಸಂಸಾರ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ದದ್ಮೇಲೆ ಬಾಯಿ ಮುಚ್ಕೊಂಡು ಇದ್ಬಿಡು ನೀನು, ಜಾಸ್ತಿ ಮಾತಾಡಬೇಡ ನೀನು. ಕಳ್ಸ್ಕೊಟ್ಮೇಲೆ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ಕಣಯ್ಯ ನೀನು, ಗ್ಯಾರಿತಿಲ್ವಯ್ಯ ನಿನಗೆ? ಈಗ ಬಂದ್ಬಿಟ್ಟು ಎರ್ತಿಬೇಕು ಅಂತ ಅದ್ಕ ಕೂತ್ಕೊಂಡ್ರೆ ಏನೇ ಪ್ರಯತ್ನ? ಅವತ್ತೆಲ್ಲ ಹೋಗಿತ್ತು ನಿನ್ನ ಬುದ್ಧಿ? ಅಯ್ಯೋ ಕಳ್ಸ್ಕೊಟ್ಟಾರೆ ನಾಲ್ಕು ಜನ ಸೇರಿ ನಾವು ಅದನ್ನ ಉಳಿಸ್ಕೋಬೇಕು ಅನ್ನೋದು ಬಿಟ್ಟು ನಿನ್ನ ಅವತಾರಗಳು ತೆಗ್ದ್ರೆ ನೀನು ಒಂದಂಗೆ ಅನ್ಸ್ಕೊಳಕ್ಕೆ ಏನು ಬಿಟ್ಟು ಬಿದ್ದಿದ್ಲ ಅವಳು? ಆ ನೀನು ಅರ್ಧಂಗೆ ಆಡ್ಸ್ಕೊಳಕ್ಕೆ ಬಿಟ್ಟು ಬಿದ್ದಿಲ್ಲ ಹೇಳು. ಹೋಗು ಹೋಗು, ಸುಮ್ಮನೆ ಜಾಸ್ತಿ ಮಾತಾಡಲ್ಲ ನಿಂತ್ಕೊಂಡು. ಏನೋ ನನ್ನ ಮಗ ಒಂದು ಒಳ್ಳೆದಾಲಿ ಅಂತ ಒಂದು ಸಂಸಾರ ಸರಿ ಮಾಡಬೇಕು ಅಂತ ಮಾಡಿದ್ಕೆ ಏನು ಪ್ರಯೋಜನ ಬತ್ತು? ಏನಕ್ಕೆ ಪ್ರಯೋಜನ ಬತ್ತು ಹೇಳು? ಅವನಿಗೆ ಅವನು ತೋರಿದ ಕಾಳಜಿ ಉಳಿಸ್ಕೊಳ್ಳೋಂಥ ಯೋಗ್ಯತೆ ಬತ್ತಾ? ತಡು, ಅಯ್ಯೋ ಅಣ್ಣ ಏನೋ ಒಂದು ಮಾಡ್ತು ನಮ್ಮ ಸಂಸಾರ ಸರಿ ಮಾಡ್ಕೊಂಡು ಹೋಗೋದಂದಾನೆ ಬಿಟ್ಟು ಅವೆಣ್ಣ ನೀನು ಹೊಡೆದು ಬಡ್ದು ಕಳಿಸ್ಬಿಟ್ಟು ಇವಾಗ ದೊಡ್ಡದಾಗ ಮಾತಾಡ್ಕೊ ಬಂದಿದ್ಯಲ್ಲ, ನಾಚ್ಕೈಕಿಲ್ವಾ? ಸ್ವಾಮಪ್ಪನಂತೆ ಸ್ವಾಮಪ್ಪ, ಯಾ ಸ್ವಾಮಪ್ಪನ ಇಲ್ಲ ಯಾರು ಇಲ್ಲ ತೋ ಕಡ್ದಿ.
ಸರಿ ಬಿಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.